ಭಾನುವಾರ ಸುರಿದ ಭಾರೀ ಮಳೆಗೆ ಹೆಬ್ರಿ ತಾಲೂಕಿನ ಕಬ್ಬಿನಾಲೆ ಗ್ರಾಮದ ಮತ್ತಾವು ಸೇತುವೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದೆ. ಇದರಿಂದಾಗಿ ಮತ್ತಾವು ಸಂಪರ್ಕ ಕಡಿತಗೊಂಡಿದೆ. ಮೇಘಸ್ಫೋಟಕ್ಕೆ ಕಬ್ಬಿನಾಲೆ ಹಾಗೂ ಗುಮ್ಮಗುಂಡಿ ನದಿಯಲ್ಲಿ ಭಾರೀ ಪ್ರವಾಹ ಉಂಟಾಗಿ ಓರ್ವ ವೃದ್ಧೆ ಮೃತಪಟ್ಟು 2 ಕಾರು, 2 ವಾಹನ ಬೈಕುಗಳು ಸೇರಿದಂತೆ ಒಟ್ಟು 4 ವಾಹನಗಳು ಪ್ರವಾಹದಲ್ಲಿ ತೇಲಿಕೊಂಡು ಹೋಗಿದ್ದವು. ಕಬ್ಬಿನಾಲೆ ನಕ್ಸಲ್ ಬಾಂಬ್ ದಾಳಿಯಾಗಿ 19 ವರ್ಷಗಳು ಕಳೆದಿವೆ. 2005ರ ಜುಲೈ 28ರಂದು ಮತ್ತಾವು ಬಳಿ ನೆಲಬಾಂಬ್ ಸ್ಫೋಟಿಸಿ ನಕ್ಸಲರ ಇರುವಿಕೆಯನ್ನು ರಾಜ್ಯದಾದ್ಯಂತ ಗಮನ ಸೆಳೆದಿತ್ತು. ನಕ್ಸಲರು ನಾಡಬಾಂಬ್ ಸ್ಫೋಟಿಸಿ 19 ವರ್ಷಗಳು ಕಳೆದರೂ ಮತ್ತಾವಿನಲ್ಲಿ ಇನ್ನೂ ಮೂಲಸೌಕರ್ಯ ಮರೀಚಿಕೆಯಾಗಿದೆ. ಈ ಮರದ ಸೇತುವೆ ದಾಟಿ 11 ಮಲೆಕುಡಿಯ ಕುಟುಂಬಗಳು ವಾಸಿಸುತ್ತಿವೆ. ಈ ಕುಟುಂಬಗಳು ಕಬ್ಬಿನಾಲೆ, ಹೆಬ್ರಿ, ಮುನಿಯಾಲು ಸಂಪರ್ಕಿಸಬೇಕಾದರೆ ಈ ಮರದ ಸೇತುವೆ ನಿತ್ಯ ದಾಟಬೇಕು. ಕಳೆದ 3 ವರ್ಷಗಳಲ್ಲಿ ಮಳೆಗಾಲದಲ್ಲಿ ಒಟ್ಟು 4 ಬಾರಿ ಈ ಮರದ ಸೇತುವೆ ಕಬ್ಬಿನಾಲೆ ನದಿಯ ಹರಿವಿಗೆ ಕೊಚ್ಚಿಕೊಂಡು ಹೋಗಿತ್ತು. ಕಬ್ಬಿನಾಲೆ ನದಿ ಸೆಳೆತಕ್ಕೆ ಮರದ ಸೇತುವೆ ಕೊಚ್ಚಿಕೊಂಡು ಹೋದರೆ 3 ತಿಂಗಳು ಪೇಟೆಯ ಸಂಪರ್ಕವೇ ಇಲ್ಲ. ಕಳೆದ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಹರಿದು ಬರುವ ಕಬ್ಬಿನಾಲೆ ನದಿಯಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಹರಿಯುತ್ತದೆ. ಆದರೆ ಭಾರೀ ಮಳೆ ಬಂದರೆ ಇಲ್ಲಿಯ ಕುಟುಂಬಗಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಸೇತುವೆ ಮೇಲೆ ಸಾಗಲು 5 ಕಬ್ಬಿಣದ ಸರಿಗೆ ಹಿಡಿದು ಸಾಗಬೇಕು. ಸೇತುವೆ ಗಟ್ಟಿಯಾಗಿ ಕಬ್ಬಿಣದ ಸರಿಗೆಯನ್ನು ಮರಕ್ಕೆ ಬಿಗಿಯಲಾಗಿದೆ. ಗರ್ಭಿಣಿ ಸ್ತ್ರೀ ಅನಾರೋಗ್ಯ ಸಮಸ್ಯೆ ಉಂಟಾದರೆ ಸಾಗುವುದೇ ಸವಾಲು. ಇಲ್ಲಿನ ವಿದ್ಯಾರ್ಥಿಗಳನ್ನು ಪೋಷಕರು ಕಾರ್ಕಳ ಅಥವಾ ಹೆಬ್ರಿಯ ಹಾಸ್ಟೆಲ್ಗೆ ಸೇರಿಸಬೇಕು. ಮಳೆಗಾಲ ಬಂತೆಂದರೆ ಇಲ್ಲಿ ಅನಾನುಕೂಲಗಳೇ ಜಾಸ್ತಿ. 3-4 ತಿಂಗಳಿಗೆ ಅಕ್ಕಿ, ದಿನಸಿ ವಸ್ತುಗಳನ್ನು ಶೇಖರಿಸಿ ಇಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಮಳೆಯಲ್ಲಿ ಸಾಗುವುದಾದರೂ ಅಪಾಯದ ಕರೆಗಂಟೆ. ಮನೆಯಲ್ಲಿ ಬೆಳೆದ ತೆಂಗು, ಅಡಿಕೆ, ಬಾಳೆಗಳನ್ನು ಮಾರಲು ಬೇಸಿಗೆ ಅಥವಾ ಚಳಿಗಾಲವನ್ನೇ ಆಶ್ರಯಿಸಬೇಕು. ಇಲ್ಲದಿದ್ದರೆ ಈ ಕಾಲು ಸಂಕಟದಲ್ಲಿ ಸಾಗುವುದೇ ಕಷ್ಟ. ಕಬ್ಬಿನಾಲೆ ಸೇತುವೆ ಕುದುರೆಮುಖ ವನ್ಯಜೀವಿ ವಿಭಾಗದಲ್ಲಿ ವ್ಯಾಪ್ತಿಯಲ್ಲಿ ಬರುವ ಕಾರಣ ಸ್ಟೇಟ್ ಬೋರ್ಡ್ ವೈಲ್ಡ್ ಲೈಫ್ನ ಮಂಜೂರಾತಿ ಪಡೆಯಬೇಕು. ಕುದುರೆಮುಖ ವನ್ಯಜೀವಿ ಅರಣ್ಯ ವ್ಯಾಪ್ತಿಯ ಮತ್ತಾವು ಸೇತುವೆಗೆ ಜುಲೈ ತಿಂಗಳಲ್ಲಿ ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು.